ನೀನೇನು ಯಾರು ನೀವು ಗೌರ್ಮೆಂಟ್ ಗೌರ್ಮೆಂಟ್ ಸರ್ವೆಂಟಾ ಗೌರ್ಮೆಂಟ್ ಸರ್ವೆಂಟಾ ನೀನು ಹಾ ಯಾ ಎಷ್ಟು ದಿನ ಮಾಡ್ತೀನಿ ನೀನ್ಯಾ ಕೈ ಮಾಡತ್ತಿ ಪ್ರೈವೇಟ್ ಇದ್ದು ಏನೇನು ಹೆಸರು ಸಂತೋಷ ನಿಮ್ಗೆ ಕೈ ಮಾಡಕ್ಕೆ ಯಾರು ಯಾರು ಹೇಳಿದ್ರು ನೀವು ಸರ್ಕಾರ ನೌಕರ ಸಂತೋಷ್ ಎಲ್ಲ ಗಾಡಿ ನೀವೇ ಕೈ ಮಾಡ್ತಿದ್ರಿ ಯಾರು ಸಾಹೇಬ್ರು ಯಾರು ಸಾಹೇಬ್ರು ಯಾರು ಹೇಳ್ದವ್ರು ಬರ್ರಿ ಯಾರು ಸಾಹೇಬ್ರು ನೋಡೋ ಕೇಳ ಬರ್ರಿ ಬನ್ರಿ ನಿಮ್ಮ ಸಾಹೇಬ್ರಿ ಕೇಳ್ತೀರಿ ಬರ್ರಿ ಬರ್ರಿ ಯಾವ ಸಾಹೇಬ್ರಿ ಬನ್ರಿ ಬನ್ರಿ ಇವ್ರೇ ಬರ್ರಿ ಸರಿ ಸಾಬ್ ಹಾಂ ಮಾಡ್ಕೊತೀವಿ ಇವ್ರೆ ಮಾಡ್ಕೊಳಕ್ಕೆ ಬಂದಿದ್ದೆದಾ ನೀವೇನು ಹೌದಾ ಕೆ ಇಪ್ಪತ್ತೆಂಟು ಜಿ ಎ ಜೀರೋ ತ್ರಿಬಲ್ ನೈನ್ ಗಾಡಿ ನಂಬರ್ ಇದೆ ಆರ್ ಟಿ ಅವರು ಸರ ಪ್ರೈವೇಟ್ ಸಂತೋಷ್ ಅವರು ನೇಮಕ ಮಾಡ್ಕೊಂಡಿರಲ್ಲ ನೇಮಕ ಮಾಡ್ಕೊಂಡಿಲ್ಲ ಹಾ ನಾನೇ ಇರೋದು ಇಲ್ಲಿ ಗವರ್ನಮೆಂಟ್ ಐತೆ ಅವರು ಏನಪ್ಪಾಂದ್ರೆ ಈಗ ಸಂತೋಷ್ ಅವರು ನ ಸರ್ ಹೇಳಿದ್ರು ಅವ್ರು ಹೇಳಿದಕ್ಕೆ ನಾನು ಗಾಡಿ ಗಾಡಿ ಅವ್ರು ಕೈ ಮಾಡ್ತಿದ್ರೆ ಕೈ ಮಾಡಿ ತರುತ್ತಿದ್ದಾರೆ ಅವರಿಗೆ ಏನೋ ಗೊತ್ತಿಲ್ಲ ನನಗೆ ಇಲ್ಲ ಇಲ್ಲ ಹೇಳ್ತಿದಾರೆ ಹೇಳ್ತಿದಾರಲ್ಲ ಗಾಡಿ ಇದಾರೆ ಆ ಓಂ ಗಾಡಿ ಇದ್ರೆ ಮತ್ತೆ ಅವರ ಕೈ ಮಾಡ್ತಿದ್ರು ನಿಮ್ಮ ಹೆದ್ರ ಕೈ ಮಾಡ್ತಿರಲ್ಲ ಅಲ್ಲ ಗಾಡಿ ಇದಾರಲ್ಲ ಮಾಡ್ತಾರಲ್ಲ ಹಾ ಆ ಆ ತ ಪರಿಚಯ ಇಲ್ಲ ನಿಮ್ಮ ಹೆದ್ರ ಸಂತೋಷ್ ನೇ ಸರ್

ಯಾರು ಹೇಳಿದ್ರು ನಾನು ಹೇಳ್ತಾ ಇಲ್ಲ ಅವ್ರು ಹೇಳ್ತಾ ಹೇಳ್ತೇನೆ ಹಿಡ್ಕೊರಿ ಹಿಡ್ಕೋರಿ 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 ಫೋನ್ ಹಿಡ್ಕೊಳ್ರಿ ಅದ ನೀವ್ ಹೇಳಿದ್ರೆವಾ ನಾವು ನೀವ್ ಹೇಳಿದ್ರೆವಾ ನಾವು ಮಾಡ್ಬೇಕು ಮಾಡ್ಬೇಕು ರೂಲ್ಸ್ ಇದೆಯಾ ಮಾಡ್ಬಾರ್ದು ರೂಲ್ಸ್ ಇದೆಯಾ ಮತ್ತೆ ನೀವು ಈಗ ಹೊರಗಿ ವರ್ಗಿ ಜನ ಹೇಳ್ತಾರೆ ಮತ್ತೆ ನೀವೇನಪ್ಪ ಕರ್ತಾವ್ ಕಟ್ಟಿ ಅಂದ್ರೆ ಹೇಗೆ ನಿಮ್ ಡಾಕ್ಯುಮೆಂಟ್ಸ್ ಮುಟ್ಟಿದ್ ಏನು ಏನ್ ಮುಟ್ಟಿದ್ನ ನೀವು ತ್ರೀ ಅಂದ್ರೆ ಏನಾದ್ರು ಏನಾದ್ರು ಗೊತ್ತಿದ್ಯಾ ನಿಮ್ಗೆ ಕರ್ತಾವ್ ಕಟ್ಟಿ ಅಂದ್ರೆ ಏನಾದ್ರು ಗೊತ್ತಿದೇನ್ರಿ ನವೀನ್ ಮಾತಾಡ್ತಾ ಅದು ನೀವು ಕಲ್ಡರ್ ಇಟ್ಕೊಂಡು ದಂದ ಮಾಡಿ ರೂಪಾಯಿ ಕರ್ತವ್ಯ ಕಟ್ಟಿನ ಅದು ಕರ್ತವ್ಯ ಕಟ್ಟಿನ ಇದು ನೀವು ನೀವು ದುಡ್ಡು ತರ ಮಾಡ್ದೆ ಇದು ಏನಾದ್ರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಕರ್ತವ್ಯ ಕಟ್ಟಿನ ಯಾವ್ದು ಕರ್ತವ್ಯ ನಿಮ್ಗೆ ನಾನು ಗೊತ್ತಿದೆ ನಾನು ಏನ್ಪಾದ್ರ ಏನು ಅಡ್ವೊಕೇಟ್ ಗೊತ್ತಿದೆ ಯಾವ್ದು ಅದಕ್ಕೆ ಅದಕ್ಕೆ ಬೇರೆ ನೇಮಕ ಮಾಡ್ಕೊಂಡು ದುಡ್ಡು ಎತ್ತಿದ್ರೋಮ ಇವ್ರು ಯಾರು ಸ್ವಲ್ಪ ನಿಮ್ಮ ಹೆಸರು ಹೆಂಗೆ ಹೇಳ್ತಾರೆ ಅವ್ರು ಸುಮ್ನೆ ಹೇಳ್ತಾರ ನಿಮ್ಮ ಹೆಸರು ಹೇಳ್ತಿದ್ರದ ಅವ್ರ್ ಇಲ್ಲಿ ಕೂಡ ಐತ್ರಿ ಸರ್ ರೆಕಾರ್ಡಿಂಗ್ ಐತ್ರಿ ಅದ ಕೇಳ್ತಾ ಇರೋದ್ರಿ ಕೇಳ್ತಾ ಇರೋದು ನಿಮ್ಗೆ ಬಾಡಿಗೆ ಏನಪ್ಪ ಜನರನ್ನ ಇಟ್ಕೊಂಡು ಏನ್ಪಂದ್ರ ನೀವು ಈ ತರ ದಂಧಾ ಮಾಡ್ತಿದ್ರಲ್ಲ ಹೇಳ್ರಿ ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಗುತ್ತಿಗೆ ತಗೊಂಡ್ ಮಾಡಿ ಮಾಡಿದ್ರೆ ಇದು ಇದು ಒಳ್ಳೆ ಅಲ್ಲ ಮೌಲ್ಯತ್ವ ಜೀವನ ಅಲ್ಲ ಇದು ರವೀನ್ ಅವ್ರೆ ಅದಕ್ಕೇನು ಹೇಳ್ತಾ ಇರೋದು ಪುಣ್ಯಾತ್ಮೂರು ಇವ್ರು ಹೇಳ್ತಾರೆ ಹೋ ಕರ್ತವ್ಯ ಕಡ್ಡಿ ಏನು ಕರ್ತವ್ಯ ಕಡ್ಡಿ ಅದಕ್ಕೆ ಯಾವ್ದು ಇದನ್ನ ಸರಿಯಾಗಿ ಇವರು ಸರ್ಕಾರಿ ನೌಕರಿಗೆ ಅದನ್ನ ಏನತ್ತು ಕಾಯ್ದೆ ಗೊತ್ತಿಲ್ಲ ಅವ್ರಿಗೆ ಎಲ್ಲಿ ಅನುಮಯ ಆಗ್ತೈತಿ ಏನ್ ಸುಡ್ಕೊಂಡ್ ಅದನ್ನು ಸರಿ ಗೊತ್ತಿಲ್ಲ ಇವ್ರು ಅದ ಇದ್ರಣ್ಣ ಏನೋ ನಾಯ್ಲೆ ಚೀತು ತಂದು ಕ್ಯಾಕೆ ಸುಗುದೈತಿ ಯಾವ್ದು ಕೇಸ್ ಹಾಕೊಳ್ಬೇಕು ಏನ್ ಹಾಕೋದು ಏನಾದ್ರು ಇವ್ರು ಪ್ರಶ್ನೆ ನೀವು ಕಳ್ತನ ಮಾಡುದು ನೋಡಿ ಸಿಂಗಲ್ ರೋಡ್ ಇದೆ ತೋರಿಸಿ ಹೌದಾ ಒಂದೇ ಸಿಂಗಲ್ ರೋಡ್ ನೋಡ್ರಿ ಅದ ಗಾಡಿ ಹಾಕಿ ಬರ್ತೈತೆ ತೋರ್ಸಿ ಸರಿ ಅವ್ರು ಸಿಂಗಲ್ ರೌಡ್ ನಲ್ಲಿ ಏನಪ್ಪ ಅಂದ್ರೆ ಗಾಡಿಯನ್ನ ಏನಪ್ಪ ಅಂದ್ರೆ ನಿಲ್ತ್ಕೊಂಡೇ ಬಂದಿರ್ತಾರೆ ಆಗಿಲ್ಲ ಅದು ಏನಪ್ಪಾ ಅಂದ್ರೆ ಯಾರು ಏನು ಹೊರ ಗುತ್ತಿಗೆ ಗುತ್ತಿಗೆ ಅಲ್ಲ ಇವ್ರಿಗೆ ಇವ್ರು ತಗೊಳ್ತ ಏನಪ್ಪ ಅಂದ್ರೆ ಲಂಚದ ಹಣವನ್ನ ಇವ್ರು ತಗೊಳ್ತ ಲಂಚದ ಹಣವನ್ನ ತಗೊಳಕೆ ಒಬ್ಬನನ್ನ ನೇಮಕ ಮಾಡಿದ್ದಾರೆ ಸಂತೋಷ ಇದು ಏನಪ್ಪಾ ಅಂದ್ರೆ ಇದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ತ್ರೀ ಫಿಫ್ಟಿ ತ್ರೀ ಓ ಕರ್ತವ್ಯಕ್ ಅಡ್ಡಿ ಏನು ಅಡ್ಡಿ ಇದು ನಾನು ಏನು ಎಂದೂ ಏನಪ್ಪ ನಮ್ಮ ಎಷ್ಟಿಯಾಗಿಲ್ಲ ಹಾ ಇನ್ನೂರು ಮುನ್ನೂರು ಕೇಸ್ಗಳು ಹಾಕೊಂಡ್ ನಾವ್ ಮಾಡಿದಿವ್ತಮ್ಮ ನಿಮ್ ಕಡೆ ಏನಿಲ್ಲ ನಿಮ್ ಕಡೆ ಇಲ್ಲ ಹುಡ್ಗ ನಿಮ್ ಕಡೆ ಏನ್ ಹೌದು ಕಾರ್ಡ್ ನೀ ಯಾರು ಗೊತ್ತಾಗ್ಬೇಕು ನೀ ಗಾಡಿ ಯಾರು ಗಾಡಿ ತರ್ಬೇಕು ನೀ ಯಾರು ಅಧಿಕಾರ

ಹತ್ತಿರ ಒಳಟು ನೀವೆಲ್ಲ ಹೋಗ್ತೀರಿ ಇರ್ಬೇಕು ನೀವು ದಯವಿಟ್ಟು ಎಲ್ಲಿ ಹೋಗ್ತೀರಿ ನೀವು ಆಫೀಸ್ ಯಾವ್ದ್ರಿ ಇವ್ರೆ ಹಾ ನಮಸ್ಕಾರ ಒಂದ್ ನಿಮಿಷ ತಡ್ರಿ ಅವಾ ಅವ್ರಿಗೆ ವಿಚಾರ ಮಾಡೋಣ ಈತ ಏನಪ್ಪ ಅಂದ್ರ ನವೀನ್ ಅಂತ ಹೇಳಿ ಕೆ ಇಪ್ಪತ್ತೆಂಟು ಜಿ ಎ ಅಂತ ಹೇಳಿ ಜೀರೋ ಡಬಲ್ ನೈನ್ ಗಾಡಿ ಇದೆ ಪುಣ್ಯಾತ್ಮರು ಏನು ಯಾರು ಹೊರಗಡೆ ಇರ್ತಕ್ಕಂಥ ಜನರನ್ನ ಬಳಸ್ಕೊಂಡು ಈ ತರ ಮಾಡೋದು ಒಂದಷ್ಟು ಏನು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಇದು ಏನು ಇದು ಅದು ಒಳ್ಳೆ ಗುಣ ಅಲ್ಲ ಒಳ್ಳೆ ಗುಣ ಅಲ್ಲ ನೀವು ಒನ್ ಟು ಕಾಲ್ ಮಾಡ್ರಿ ಅಲ್ಲ ಕಾಲ್ ಮಾಡಿ ದಯವಿಟ್ಟು ನಾನು ಕೇಸ್ ಮಾಡ್ತೀನಿ ಇವ್ರ ಮ್ಯಾಗ ಮಾಡ್ತೀನಿ ಅವ್ರು ಮಾಡಿ ಮಾಡ್ತೀನಿ ಇದೇನು ತಿರು ನನಗೆ ನನಗೇನು ಎರಡ್ನೂರ್ ಮುನ್ನೂರ್ ಎರಡ್ನೂರ್ ಕೇಸ್ ಹಾಕಿದೀವಿ ಕೆ ಆರ್ ಎಸ್ ಮ್ಯಾಗ ಯಾರಾದ್ರು ಅಂಚಿದೀವಿ ಎರಡು ಸಾವಿರ ಎರಡ್ನೂರ್ ಮುನ್ನೂರು ಅಲ್ರಿ ಮೂರ್ ಸಾವಿರ ಕೇಸ್ ಹಾಕಿದ್ರೆ ಅಂಚದಲ್ಲ ಅಲ್ರಿ ನಮ್ ಮ್ಯಾಗ ಹಾಕಿದ್ರ ಯಾವ್ದು ಅಂಜಲ್ರಿ ನೀವು ಬಡ್ರಿ ಎರಡ್ನೂರ ಮುನ್ನೂರು ಕೇಸ್ ಹಾಕಿದ್ರೆ ಎಟ್ ಕೇಸ್ ಹಾಕಿ ಹಾಕಿಲ್ಲ ನನ್ ಮೇಲೆ ಇಂತಾವ್ ಹಾ ನಾನ್ ಹತ್ರಿ ನವೀನ್ ಇನ್ ಪರ ಒಳ್ಳೆ ಬೆಳವಣಿಗೆ ಎಲ್ಲ ನೀವ್ ದಯವಿಟ್ಟು ಎಲ್ಲಿ ಹೋಗ್ತೀರಿ ದಯವಿಟ್ಟು ನೀವೇನ್ ಬನ್ನಿ ನಿಮ್ ಡ್ಯೂಟಿ ಮಾಡ್ರಿ ಇವ್ರೆ ಇಡ್ತಾನೆ ಇಲ್ಲೇ ಮಾಡಿದಿರಲ್ಲ ಅಲ್ರಿ ಇವ್ರ ಇಷ್ಟೋ ಇಷ್ಟೋ ತನ ಇಲ್ಲೇ ಇಲ್ಲೇ ಕೆಲಸ ಮಾಡ್ತೀರಿ ಈಗ ಹೋಗುದಾ ಅಲ್ಲ ಇಲ್ರಿ ಒಂದ್ ಸ್ವಲ್ಪ ಆ ಗಾಡಿ ನಂಬರ್ ತೋಡ್ರಿ ಅವ್ರ ಆಫೀಸ್ ಬಂದ್ ನಾವು ಕೆಲಸ ಆಮೇದವ್ರೆ ಅಲ್ಲ ಅದ ಸೌಂಡ್ ಅಲ್ಲಿ ತೊಂಬರಪ್ರಿ ನಾ ತೊಂಬ್ರಿ ಇಲ್ಲಿ ಲೈವ್ ಅಲ್ಲಿ ತೋರಿಸ್ಬೇಕು ಪೊಲೀಸ್ ಮಾತಾಡ್ತ ಅವ್ರಕಲ್ಲ ಹ್ಮ್ ಅವ್ರ ಸಂತೋಷ ಸಂತೋಷ ಹುಡುಗ ಸಂಬಂಧ ಇಲ್ಲತ್ರಿಕೊಂಡ್ರಿ ಆ ಇದು ವಾಸ್ತವ ಸ್ಥಿತಿ ಏನ್ಪಾಂದ್ರಲ್ಲಾ ಹೊರಗ ಏನಪ್ಪ ಅವ್ರು ಸಂಬಂಧ ಇಲ್ಲ ಅಂದ್ರೆ ಅವ್ನು ಕುರ್ಸಂದ್ ಹಾಂಗ್ರಿ ಗಾಡಿ ಒಳಗೆ ಹ್ಮ್ ಇದು ಈ ತರ ವಾತಾವರಣ ಕರ್ನಾಟಕದಲ್ಲಿ ನಡೀತಾ ಇರೋದು ಮನೆ ಸಿದ್ದರಾಮಯ್ಯ ಸಾಹೇಬ್ ನೋಡ್ಬೇಕು ದಯವಿಟ್ಟು ಏನಪ್ಪಂದ್ರ ದಯವಿಟ್ಟು ಹೇಳಿದ್ರೆ ಒಂದು ಅಧಿಕಾರಿಗಳು ಇಲ್ಲಿ ರೋಡ್ ಗಳೇ ಎಲ್ಲ ಇದ್ದಾರೆ ಇದು ಪರಿಸ್ಥಿತಿ ಏನಪ್ಪಾ ವಾತಾವರಣ ಆರ್ ಟಿ ಅಧಿಕಾರಿಗಳು ಈ ತರಕ್ಕೆ ಆಗ್ಬಾರ್ದು ಒಳ್ಳೆ ತರಕೆ ಜೀವನ ಮಾಡೋಕ್ ನಾವೇ ಮಾಡ್ಬಾರ್ದು ದಯವಿಟ್ಟು ನಿಮ್ಗೆ ಕಾಲ್ ಬಳಕ ಬಿಡ್ತೀನಿ ನಾನೇ ಬಂದ್ರೆ ಕೈಯ್ಯ ಕಾಲ್ ಬೀಳೋದ್ರ ಪ್ರಾಮಾಣಿಕವಾಗಿ ಜೀವನ ಮಾಡ್ತೀನಿ ಇರೋ ದಿನ ಒಳ್ಳೆ ಜೀವನ ಮಾಡೋಣ ಇದು ಸರಿಯಾಗಿ ಕಾಣಿಸಲ್ಲ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು ಇದು ಒಳ್ಳೆ ಲಕ್ಷಣ ಅಲ್ಲ ನೋಡ್ರಿ ಏನ್ ಅರ್ಥ ಏನಪ್ಪ ಗೊತ್ತ ಒಳಗೆ ಕರ್ಕೊಂಡು ಹೋಗುದ್ರ ಅದೇ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಏನೋ ಓಡ್ ಹೋಗ್ ಬದುಕನ್ನ ಮಾಡ್ತಿದ್ದಾರೆ ಇದು ಬಹಳ

ಕೈಯನ್ನ ಬಿಜಿ ನವೀನ ತಂದ್ ಹೇಳ್ಬಿಟ್ಟು ಏನು ಅವರು ಯಾರು ತ್ರಿಬಲ್ ಸ್ಟಾರ್ ಇದೆ ಪುಣ್ಯಾತ್ಮ ಏನ್ಪಾರ ಸರಿ ನಂಬರ್ ಈಗ ಕಳ್ಳನ್ ತರ ಓಡಿ ಹೋಗುದ್ರ ಹೌದಾ ಬಿಜಿ ನವೀನ್ ಅಂತ ಹೇಳಿ ಕಳ್ಳನ್ ತರ ಏನಪ್ಪಾ ಅಂದ್ರೆ ಯಾ ಏನು ಹೊರಗಿನ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಇವರು ದಲ್ಲಾಳಿತನ ಅದ ಬಿಡ್ಬೇಕಪ್ಪ ಈ ಕಡೆ ಹೋಗಿದ್ದೆ ನಾವು ಅವನು ಹೋಗಿದ್ದಾನೆ ಅವನು ಬಿಡ್ಬೇಕು ತರ ಏನಪ್ಪ ಅಂದ್ರೆ ಅಂತೀನಿ ಹೊರಗಿನ ಜನರನ್ನ ತಮ್ಮ ಗಡಿಯಲ್ಲಿ ಇಟ್ಟುಕೊಂಡು ರೊಕ್ಕವನ್ನ ಎತ್ತಿ ಇದು ಯಾವ ತರಕ ಸರಿ ಟಿಒ ಅಧಿಕಾರಿಗಳು ಅದು ವಿಜಯಪುರ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಬರ್ಬೇಕಾದ್ರೆ ಏನು ಹೇಳ್ತಾರೆ ಜನ ನಾನಲ್ಲ ಸಾರ್ವಜನಿಕರು ಹೇಳ್ತಾರೆ ಸಾಕಷ್ಟು ಏನಪ್ಪ ಅಂದ್ರೆ ಲಕ್ಷಾಂ ರೂಪಾಯಿ ಕೊಟ್ಕೊಂಡ್ ಇಲ್ಲಿ ವರ್ಗಾವಣೆ ಮಾಡಿ ಬರ್ತಾರ ಹೇಳಿ ಜನ ಮಾತಾಡ್ಕೊಳ್ತಾರೆ ಈ ತರಕ್ಕೆ ಯೂನಿವರ್ಸಿಟಿ ಆದ್ರೆ ಇದು ಬಹಳ ಏನು ಖೇದಕರ ಸಂಗತಿ ಯಾಕಂದ್ರೆ ಏನು ಯಾರು ನವೀನ ತಂದೆ ಹೇಳಿ ತ್ರಿಬಲ್ ಸ್ಟಾರ್ ಇದೆ ಮೇಲೆ ಆತ ಏನಪ್ಪ ಅಂದ್ರೆ ಒಬ್ಬ ಹೊರಗಡೆ ಇರ್ತಕ್ಕಂಥ ಯಾವನೋ ಒಬ್ಬನ ಅಧಿಕಾರಿ ಕುಂಸ್ಕೊಂಡು ಮಾಡಿ ತನ್ಗಡೆಯಲ್ಲಿ ಕರ್ಕೊಂಡು ಹೋಗ್ತಾನೆ ಇಂಥ ಕೆಟ್ಟ ಬದುಕನ್ನ ಹೇ ಬದುಕನ್ನ ನಡೆಸ್ತಕ್ಕಂಥ ಅದು ಅಧಿಕಾರಿಗಳಿಗೆ ನಾನು ಏನಪ್ಪ ಅಂದ್ರ ಅಧಿಕಾರವನ್ನ ಯಾಕಂದ್ರೆ ಆತ ಮತ್ತೆ ಹೇಳ್ತಾನೆ ಅಂದ್ರೆ ನಮ್ಮ ನೆನ್ಸಕ್ಕೆ ನಿನ್ಗೆ ತ್ರೀ ಫಿಫ್ಟಿ ತ್ರೀ ಹಾಕ್ತೀನಿ ಅಯ್ಯೋ ನಾನು ಒಂದೆ ಯೋ ಹೌದಾ ಅಂದೆ ನಾನು ಏನ್ ತ್ರೀ ಫಿಫ್ಟಿ ತ್ರೀ ನಾನು ನೋಡಿಲ್ಲ ನೋಡೋದ ಯಾವ್ದು ಕರ್ತ ಬಡ್ಡಿ ಆಗ್ತತಿ ಏನ್ ಸುದ್ದಿ ನೀವು ತ್ರೀ ಫಿಫ್ಟಿ ಕೇಸ್ ನಾನ್ ಅಂತ ಹಂಗೇನಪ್ಪ ಅಂದ್ರ ಮುಗಿಕಾರಿ ಮುಚ್ಕೊಂಡು ಓಡೈತಿ ಒಬ್ಬ ಅಧಿಕಾರಿಯಾಗಿ ಮೂರ್ ಮೂರ್ ಸ್ಟಾರ್ ಇಟ್ಕೊಂಡು ಹಗಲ ಮೇಲೆ ಹಿಂದೆ ಕಲರ್ ಹಾಕೊಂಡು ಬ್ಯಾಗ್ ನಲ್ಲಿ ಸಂತೋಷನ್ ಸಂಬಂಧ ಇಲ್ಲ ಮಧ್ಯವರ್ತಿ ಹೇಳ್ತಿ ಮತ್ತೆ ಹಿಂದೆ ಗಾಡಿ ಹಾಕೊಂಡು ಮಾಡ್ತಾನ ನೋಡ್ತೀವಿ ಏನಪ್ಪ ಅಂದ್ರ ವ್ಯವಸ್ಥೆ ಏನಪ್ಪಾ ಅಂದ್ರ ಇದೇ ವಿಜಯಪುರ ಜಿಲ್ಲೆಯಲ್ಲಿ ಇದು ಆರ್ ಟಿ ಎ ಅಧಿಕಾರಿ ಏನು ಆರ್ ಟಿ ಅಧಿಕಾರಿಗಳ ಏನಪ್ಪ ಕರ್ಮಕಾಂಡ ಏನು ಮುಗಲಿ ಮುಟ್ಟಿಗೆ ಹೋಗಿದೆ ಹೀಗಾಗಿ ಇಂತ ಹೇಸಿಗೆ ಬದುಕನ್ನು ನಡೆಸ್ತಕ್ಕಂಥ ಇಂಥ ಅಧಿಕಾರಿ ವರ್ಗಗಳನ್ನ ಅಂದ್ರೆ ಕೂಡ್ಲೆ ಅಮಾನತುಗೊಳಿಸಬೇಕು ಸಾರಿಗೆ ಮಂತ್ರಿಗಳಿಗೆ ನಾನು ಕೇಳ್ತೀನಿ ಹೌದಾ ಯಾಕಂದ್ರೆ ಇಂಥ ಅಂದ್ರೆ ಮಧ್ಯವರ್ತಿ ಇಟ್ಕೊಂಡು ಕೆಲಸ ಮಾಡುವಂತ ವ್ಯಕ್ತಿಗಳು ಏನು ಯಾವ ತರಕ್ಕೆ ಬೇಕು ನಮಗೆ ಅನ್ನುವಂತ ವಿಚಾರ ನಾವು ನಮ್ ಗಡಿ ತೊಗೊಂಡ್ರು ನಮ್ ಗಡಿನೂ ಕೈ ಮಾಡಿ ಕೈ ಮಾಡ್ಕೊಂಡು ಏನ್ ಬಂದ್ರ ಬರ್ಲಿ ಅಂತ ತರೋದೇ ತರಮ್ ನಾವು ಅಂತೀವಿ ಓ ಯಾರು ಅಂತ ಹೇಳಿ ನಾನು ಸಂತೋಷ್ ರೀ ನಮ್ ಸಾಹೇಬ್ರಿ ಎರಡು ರೂಪಾಯಿ ಎರಡುನೂರು ರೂಪಾಯಿ ಕೊಡ್ತಾರ ಅಲ್ಲೇ ಮಹಾರಾಷ್ಟ್ರ ಕನ್ನಡ ಬಾರ್ಡರ್ ಅಲ್ಲಿ ಅವ ಅಲ್ಲವೂ ಅವನು ಪುಣ್ಯಾತ್ಮ ನನಗೂ ಎರಡು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಿದ್ದ ಆರ್ ಟಿ ಓ ಕೈ ಆಗಲಿ ಮಧ್ಯವರ್ತಿ ಕೆಲಸ ಮಾಡುವಂಥ ಇವನು ಎರಡು ಅಂತಾನೆ ಎಲ್ಲ ಮಧ್ಯವರ್ತಿಗಳು ಮಾತಾಡ್ಕೊಂಡ್ಬಿಟ್ರಿ ಏನೋ ಒಂದು ಮೀಟಿಂಗ್ ಏನೋ ಸಂಘ ಹಿಂಗ್ ಮಾಡ್ಕೊಂಡ್ರಿ ಅಂತ ಅನ್ಬೋದು ಅಂತ ಅಂದ್ರೆ ಒಂದು ಸಂಘ ಸಂಘ ಮಾಡ್ಕೊಂಡು ಏನು ಮಾಡೋದು ಅಂದ್ರೆ ಎಲ್ಲಾರು ಎಡನೂರು ಎಡ್ಯಾನರು ಸರ್ ಎಲ್ಲ ಕಡೆ ಹಂಗಿದ್ರಿ ಈಗ ಸಿಕ್ರೆ ಎರಡನೇ ಊರ ಕಡೆ ಹಂಗೇ ಇದ್ರಿ ಸಿಕ್ರೆ ಎಡ್ಡೆ ನೂರು ಆ ಹುಡುಗ ಗಾಬ್ರಿ ಬಿಟ್ಟದಿ ಸಾಹೇಬ್ರು ಅಂತ ಹೇಳಿ ನಂಬಿ ಹೊಲದ ಬಂದಿತ್ತು ಒಳಗ ಇವ ಒಳಗೆ ಇವ ಅಡೆ ಹಚ್ಕೊಳ್ಳಲ್ಲ ಈಗ ನಾನು ಅದಕ್ಕೆ ಒಂದು ತಿನ್ನಲೈತಿ ತಿನ್ನಲಕ್ಕೈತಿ ಅವ್ರು ಎರಡು ಮೂರು ರೂಪಾಯಿ ರೊಕ್ಕ ಕೊಡುದು ಜೆಸಿಬಿ ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿಯ ಬಿಟ್ಟು ಪ್ರಾಮಾಣಿಕ ಸಂಘದ ಕೆಆರ್ ಎಸ್ ಪಕ್ಷವನ್ನು ನಮಸ್ಬೇಕು ಏನು ಮಧ್ಯವರ್ತಿಯನ್ನ ಇಟ್ಕೊಂಡು ಆರ್ಟಿಒ ಅಧಿಕಾರಿ ಇವತ್ತು ಮಾಡ್ತಕ್ಕಂತ ಹಗರಣವನ್ನ ಬಯಲಿಗೆ ತಂದಿದ್ದೀವಿ ರಾಜ್ಯದ ಜನ ಇದಕ್ಕೆ ತೀರ್ಮಾನವನ್ನು ತಗೊಳ್ಬೇಕು ಅಂತ ತಮಗೆಲ್ಲ ತಿಳಿಸ್ತಾ ನಾನು ಮತ್ತೆ ಮುಂದಿನ ತಮ್ಗೆ ಭೇಟಿ ಆಗ್ತೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ಕ್ಷಾಣೋ ಶಾನಿ ನಮಸ್ಕಾರ ಎಲ್ಲರಿಗೂ ಒಳ್ಳೇದಾಗ್ಲಿ ಬಿಡ್ರಿ